ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಹಿಂದಿನ 4 ಭಾಗಗಳಲ್ಲಿ ನಾವು ಸೂರೆ ಕಹಫಿನಲ್ಲಿ ಅಲ್ಲಾಹನು ಉಲ್ಲೇಖಿಸಿರುವ 4 ಘಟನೆಗಳ ಬಗ್ಗೆ ಮಾತನಾಡಿದ್ದೇವೆ. ಇಂದು ನಾವು ಈ 4 ಘಟನೆಗಳಿಂದ ನಮಗೆ ಕಲಿಯಲು ಸಿಗುವ ಪಾಠಗಳ ಬಗ್ಗೆ ಮಾತನಾಡೋಣ. ವೀಕ್ಷಕರೇ, ಮೊದಲ ಘಟನೆ ಅಸ್ಹಾಬೆ ಕಹಫ್ರವರ ಘಟನೆ. ಕೆಲವು ಯುವಕರು ತನ್ನ ಈಮಾನಿನ ರಕ್ಷಣೆಗಾಗಿ ಒಂದು ಗುಹೆಯಲ್ಲಿ ಹೋದರು. ಅಲ್ಲಿ ಅಲ್ಲಾಹನು ಅವರಿಗೆ ಸುಮಾರು 300 ವರ್ಷಗಳವರೆಗೆ ನಿದ್ರಿಸಿ ಪುನಃ ಅವರಿಗೆ ಎಚ್ಚರಿಸಿದನು. ಇದರಿಂದ ನಮಗೆ ಮೊಟ್ಟ ಮೊದಲದಾಗಿ ತಿಳಿಯುತ್ತದೆ, ಇದೇ ರೀತಿ ಅಲ್ಲಾಹನು ನಮಗೂ ಕೂಡ ಪುನರುತ್ಥಾನದ ದಿನದಂದು, ಕಯಾಮತಿನ ದಿನದಂದು ಪುನಃ ಜೀವಿಸುತ್ತಾನೆ. ಸಮಾಧಿಯಲ್ಲಿ ನಮ್ಮ ದೇಹ ಹುಳಗಳು ತಿಂದು ನಾಶಪಡಿಸಿದರೂ ಸಾವಿರಾರು ಕಾಲದಿಂದ ಮಣ್ಣಿನಲ್ಲಿರುವ ಕಾರಣ ನಮ್ಮ ಮೂಳೆಗಳೂ ಕೂಡ ನಾಶವಾದವೂ ಸಹ ಅಲ್ಲಾಹನಿಗೆ ಪುನಃ ನಮಗೆ ಜೀವಿಸುವುದು ಯಾವುದೇ ಕಷ್ಟವಲ್ಲ. ಅವಶ್ಯವಾಗಿ ಅವನು ನಮಗೆ ಜೀವಿಸುತ್ತಾನೆ ಹಾಗೂ ನಮ್ಮ ಸಂಪೂರ್ಣ ಜೀವನದ ಲೆಕ್ಕ ನಾವು ಅವನಿಗೆ ಕೊಡಬೇಕಾಗಿದೆ. ಆದ್ದರಿಂದ ನಾವು ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕಾರ್ಯವನ್ನು ಮಾಡುವ ಮುನ್ನ ಗಮನವಿಡಬೇಕು, ನಮ್ಮ ಈ ಕಾರ್ಯದ ಫಲಿತಾಂಶ ನಮ್ಮ ಆಖಿರತಿನ ಜೀವನದಲ್ಲಿ ಏನಾಗುತ್ತದೆ. ಈ ಒಂದು ರೂಲ್ ವೀಕ್ಷಕರೇ ನಾವು ಫಾಲೋ ಮಾಡಿಕೊಂಡರೆ ನಮ್ಮಿಂದ ಎಂದಿಗೂ ಯಾವುದೇ ತಪ್ಪು ಖಂಡಿತವೂ ಆಗುವುದಿಲ್ಲ. ಒಂದು ಮುಸಲ್ಮಾನ್ ಸದಾ ತನ್ನ ಪರಲೋಕದ ಬಗ್ಗೆ, ಅಂತ್ಯವಿಲ್ಲದ ಜೀವನದ ಬಗ್ಗೆ ನೆನಪಿಸಿಕೊಂಡು ಜೀವನ ನಡೆಸುತ್ತಾನೆ. ಹಾಗೂ ಆ ಯುವಕರು ತನ್ನ ಈಮಾನಿನ ರಕ್ಷಣೆಗಾಗಿ ತನ್ನ ಊರನ್ನು, ತನ್ನ ಮನೆಗಳನ್ನು, ತನ್ನ ಆತ್ಮೀಯರನ್ನು ಬಿಟ್ಟರು. ಆದರೆ ಈಮಾನ್ ಬಗ್ಗೆ ಕಾಂಪ್ರಮೈಸ್ ಮಾಡಲಿಲ್ಲ. ಸೊ ನಾವು ಕೂಡ ನಮ್ಮ ಈಮಾನ್ ಬಗ್ಗೆ ಎಂದಿಗೂ ಕಾಂಪ್ರಮೈಸ್ ಮಾಡಬಾರದು ವೀಕ್ಷಕರೇ. ನಮ್ಮ ಈಮಾನನ್ನು ಹಾಳು ಮಾಡುವ ಕಾರ್ಯಗಳನ್ನು, ಅಲ್ಲಾಹನು ನಿಷೇಧಿಸಿದ ಕಾರ್ಯಗಳನ್ನು ಎಂದಿಗೂ ಮಾಡಬಾರದು. ಇಂದು ನಮ್ಮ ಈಮಾನ್ ಮೇಲೆ ಅಲ್ಹಮ್ದುಲಿಲ್ಲಾ ಆ ಯುವಕರಂತಹ ಸಂದರ್ಭ ಬಂದಿಲ್ಲ. ಸೊ ನಮ್ಮ ಈಮಾನಿನ ರಕ್ಷಣೆ ನಾವು ನಮ್ಮ ಊರಿನಲ್ಲಿ, ನಮ್ಮ ಮನೆಗಳಲ್ಲಿ, ನಮ್ಮ ಆತ್ಮೀಯರಲ್ಲಿ ಇರುವ ಸಂದರ್ಭದಲ್ಲೇ ಮಾಡಬಹುದು. ಸುಳ್ಳು ಹೇಳದೆ, ದ್ರೋಹ ಮಾಡದೆ, ಯಾರ ಹಕ್ಕನ್ನು ವಶಪಡಿಸದೆ. ಇದರ ಫಲಿತಾಂಶ ಏನೇ ಕಾಣಲಿ, ನಾವು ನಮ್ಮ ಈಮಾನನ್ನು ಕಾಂಪ್ರಮೈಸ್ ಮಾಡಬಾರದು. ಏಕೆಂದರೆ ಎಲ್ಲವೂ ಅಲ್ಲಾಹನ ಕೈಯಲ್ಲಿದೆ. ಅಲ್ಲಾಹನು ಸಂದರ್ಭಗಳನ್ನು ಒಂದು ಕ್ಷಣದಲ್ಲಿ ಬದಲಾಯಿಸುತ್ತಾನೆ. ಸೊ ನಮ್ಮ ಕರ್ತವ್ಯ ಅಲ್ಲಾಹನ ಆದೇಶಗಳನ್ನು ಪಾಲಿಸಿ ಈ ಪಾಪಗಳಿಂದ ದೂರ ಇರುವುದು. ಫಲಿತಾಂಶಗಳನ್ನು ಬದಲಾಯಿಸುವುದು ಅಲ್ಲಾಹ್. ನಾವು ಫಲಿತಾಂಶಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಸೊ ನಾವು ಫಲಿತಾಂಶಗಳನ್ನು ಭಾವಿಸಿಕೊಂಡು ನಿಷಿದ್ಧ ಕಾರ್ಯಗಳನ್ನು ಮಾಡಬಾರದು. ಇಡೀ ಜಗತ್ತು ದ್ರೋಹವೇ ಮಾಡುತ್ತಿದೆ, ಇಡೀ ಜಗತ್ತು ಸುಳ್ಳು ಹೇಳಿ ವ್ಯಾಪಾರ ಮಾಡುತ್ತಿದೆ. ಹೀಗಾಗಿ ನಾವು ಅವರಂತೆ ಮಾಡುವುದು ಮಹಾಮುಟ್ಟಾಳ್ತನ. ಏಕೆಂದರೆ ನಾವು ಜಗತ್ತಿನ ಭಕ್ತರಲ್ಲ, ನಾವು ಸಮಾಜಿನ ಭಕ್ತರಲ್ಲ. ಕಾಲ ಹೇಗೆ ಬದಲಾಗಲಿ, ಈ ಕಾಲ ನಮ್ಮ ಪರಮಾತ್ಮನಲ್ಲ, ನಾವು ಅಲ್ಲಾಹನ ಭಕ್ತರು. ಸೊ ಅವನ ಆದೇಶಗಳ ಪ್ರಕಾರ ನಡೆಯುವುದು ನಮ್ಮ ಕರ್ತವ್ಯ.
ಅಲ್ಲಾಹನ ಆದೇಶದ ಪ್ರಕಾರ ನಡೆಯುವವನು ಸದಾ ಯಶಸ್ಸನ್ನು ಪಡೆಯುತ್ತಾನೆ. ಏಕೆಂದರೆ ಅವನೊಂದಿಗೆ ಈ ಅಸ್ಹಾಬೆ ಕಹಫ್ರವರಂತೆ ಅಲ್ಲಾಹನ ಸಹಾಯ ಹಾಗೂ ಅಲ್ಲಾಹನ ಕೃಪೆ ಇರುತ್ತದೆ. ಕೆಲವರಿಗೆ 300 ವರ್ಷಗಳವರೆಗೆ ನಿದ್ರಿಸಿ ಪುನಃ ಅವರಿಗೆ ಎಚ್ಚರಿಸುವ ಅಲ್ಲಾಹನು ನಮ್ಮ ಸಣ್ಣ ಪುಟ್ಟ ತೊಂದರೆಗಳನ್ನು ಬಗೆಹರಿಸುವ ಶಕ್ತಿಯನ್ನು ಹೊಂದಿಲ್ಲವೇ? ಖಂಡಿತವಾಗಿಯೂ ಅವನು ಬಗೆಹರಿಸುತ್ತಾನೆ. ಷರತ್ತು ಅವನ ಮೇಲೆ ಸಂಪೂರ್ಣ ನಂಬಿಕೆ, ಅವನ ಆದೇಶಗಳ ಪಾಲನೆ, ನಿಷೇಧಿತ ಕಾರ್ಯಗಳಿಂದ ದೂರವಿರುವುದು ಹಾಗೂ ಕೆಲವೊಮ್ಮೆ ಅವನು ಪರೀಕ್ಷಿಸುವಾಗ ತಾಳ್ಮೆ. ಇಷ್ಟಿದ್ದರೆ ವೀಕ್ಷಕರೇ, ನಮ್ಮ ಜೀವನ ಈ ಲೋಕದಲ್ಲೂ ಸಫಲ, ಅಂತ್ಯವಿಲ್ಲದ ಪರಲೋಕದಲ್ಲೂ ಸಫಲ. ನಾವು ನಮ್ಮ ಈಮಾನ್ ಮೇಲೆ ದೃಢವಾಗಿ ನಿಂತರೆ ಅಲ್ಲಾಹನು ನಮ್ಮ ಕಲ್ಪನೆಯಲ್ಲೂ ಸಾಧ್ಯವಿಲ್ಲದಂತಹ ಮಾರ್ಗದಿಂದ ನಮ್ಮ ಸಹಾಯ ಮಾಡುತ್ತಾನೆ. ಎರಡನೇ ಘಟನೆ ವೀಕ್ಷಕರೇ, ಸಾಹೇಬೆ ಜನ್ನತೈನ್. ಇದರಲ್ಲಿ ಒಂದು ವ್ಯಕ್ತಿಯ ಬಳಿ ಎರಡು ಉತ್ತಮವಾದ ತೋಟಗಳಿದ್ದವು. ಯಾವುದೇ ದೂರು ಇಲ್ಲದಂತಹ ಜೀವನ ಅವನಿಗೆ ಲಭ್ಯವಾಗಿತ್ತು. ಆದರೆ ಅವನಲ್ಲಿ ಅಲ್ಲಾಹನ ಭಯ ಮತ್ತು ಭಕ್ತಿ ಇರುವ ಬದಲು ಅಹಂಕಾರವಿತ್ತು. ಕೃತಜ್ಞತೆ ತೋರಿಸುವ ಬದಲು ಅವನು ಬಡವನಿಗೆ ಕೀಳನಾಗಿ ನೋಡುತ್ತಿದ್ದನು. ನಂತರ ಅಲ್ಲಾಹನ ಶಿಕ್ಷೆಯ ರೂಪದಲ್ಲಿ ಅವನ ತೋಟಗಳಲ್ಲಿ ಬೆಂಕಿ ಹರಡಿ ಎಲ್ಲವೂ ಸರ್ವನಾಶವಾಯಿತು. ಆ ಸಮಯ ಅವನು ವಿಷಾದಿಸಿಕೊಂಡನು. ಇದರಿಂದ ನಮಗೆ ತಿಳಿಯುತ್ತದೆ, ಸಂಪತ್ತು ಕೇವಲ ಅಲ್ಲಾಹನ ಉಡುಗೊರೆ ಅಲ್ಲ, ಇದು ಅಲ್ಲಾಹನ ಪರೀಕ್ಷೆ ಕೂಡ. ನಾವು ಅಲ್ಲಾಹನಿಗೆ ಯಾವ ಮಟ್ಟಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂಬ ಪರೀಕ್ಷೆ. ನಮಗೆ ಸಿಗುವ ಪ್ರತಿ ಒಂದು ತೃಪ್ತಿ ಅಲ್ಲಾಹನ ಕಡೆಯಿಂದಲೇ, ಅವನ ಕರುಣೆಯಿಂದಲೇ. ಈ ಉಡುಗೊರೆಗಳು ನಮ್ಮೊಂದಿಗೆ ಅಂತ್ಯದವರೆಗೂ ಇರಬೇಕು ಎಂದು ನಾವು ಬಯಸಿದರೆ ನಾವು ವಿನಮ್ರರಾಗಿರಬೇಕು. ಅಹಂಕಾರದ ಒಂದು ಕಣವು ನಮ್ಮಲ್ಲಿ ಬರಬಾರದು. ಏಕೆಂದರೆ ಅಲ್ಲಾಹನು ನಮಗೆ ಏನನ್ನು ಕೊಡಬಲ್ಲನೋ ಅದನ್ನು ಕಿತ್ತಿಕೊಳ್ಳುವ ಶಕ್ತಿಯೂ ಅವನಿಗಿದೆ. ಈ ಜಗತ್ತು ಮತ್ತು ಇದರಲ್ಲಿರುವ ಎಲ್ಲವೂ ತಾತ್ಕಾಲಿಕ ಎಂಬುದನ್ನು ನಾವು ಮರೆಯಬಾರದು ವೀಕ್ಷಕರೇ. ಹಾಗೂ ಇದು ಕೇವಲ ಸಂಪತ್ತಿನ ಬಗ್ಗೆ ಅಲ್ಲ, ಈ ನಿಯಮ ಪ್ರತಿ ಒಂದು ವಸ್ತುವಿನಲ್ಲೂ ಲಾಗು ಆಗುತ್ತದೆ. ಈಗ ನಾನು ಜಾಸ್ತಿ ಪುಣ್ಯ ಕಾರ್ಯಗಳನ್ನು ಮಾಡುತ್ತಿದ್ದೇನೆ ಎಂದು ಪಾಪಗಳಲ್ಲಿ ಸಿಲುಕಿರುವ ವ್ಯಕ್ತಿಯನ್ನು ಕಂಡು ನಾನು ನನ್ನ ಪುಣ್ಯಗಳ ಬಗ್ಗೆ ಅಹಂಕಾರ ಮಾಡಿದರೆ, ನಾನು ಅವನಿಂದ ಉತ್ತಮ ಎಂದು ಭಾವಿಸಿ ಅವನಿಗೆ ಕೀಳ ದೃಷ್ಟಿಯಿಂದ ನೋಡಿದರೆ, ಬಹುಶಃ ನನ್ನಿಂದ ಯಾವಾಗಾದರೂ ನನ್ನ ಎಲ್ಲ ಪುಣ್ಯಗಳನ್ನು ನಾಶಪಡಿಸುವ ಯಾವುದೇ ಒಂದು ಕಾರ್ಯ ಆಗಬಹುದು. ಈ ಸಮಯ ಪಾಪಗಳಲ್ಲಿ ನಿರತರಾಗಿರುವ ಆ ವ್ಯಕ್ತಿಯಿಂದ ಯಾವುದೇ ಒಂದು ಒಳ್ಳೆಯ ಕಾರ್ಯ ಆಗಬಹುದು ಹಾಗೂ ಆ ಒಂದು ಕಾರ್ಯದಿಂದ ಅವನ ಎಲ್ಲ ಪಾಪಗಳು ನಾಶವಾಗಿ ಅವನು ಸ್ವರ್ಗ ಸೇರಬಹುದು ಹಾಗೂ ನಾನು ನರಕ. ಅವನು ಅಲ್ಲಾಹನ ಪ್ರಿಯಭಕ್ತನಾಗಬಹುದು ಹಾಗೂ ನಾನು ಅಲ್ಲಾಹನ ಶತ್ರು.
ಹೀಗಾಗಿ ವೀಕ್ಷಕರೇ, ನಮ್ಮಿಂದ ಆಗುತ್ತಿರುವ ಪ್ರತಿಯೊಂದು ಒಳ್ಳೆಯ ಕಾರ್ಯ ಅಲ್ಲಾಹನ ಕೃಪೆಯಿಂದಲೇ ಎಂದು ಭಾವಿಸುತ್ತಾ ಅವನಿಂದ ದಾರಿ ತಪ್ಪದೇ ಇದೇ ಮಾರ್ಗದಲ್ಲಿ ನಡೆಯುತ್ತಾ ಜೀವನ ಕಳೆಯಲು ಅನುವು ಮಾಡಿಕೊಡು ಎಂದು ನಾವು ಬೇಡುತ್ತಿರಬೇಕು. ಏಕೆಂದರೆ ಲಾ ಹೌಲ ವಲಾ ಕುವ್ವತ ಇಲ್ಲಾ ಬಿಲ್ಲಾ. ನಮ್ಮಲ್ಲಿ ಯಾವುದೇ ಪುಣ್ಯ ಮಾಡುವ ಶಕ್ತಿಯೂ ಇಲ್ಲ, ಯಾವುದೇ ಪಾಪವನ್ನು ಬಿಡುವ ಶಕ್ತಿಯೂ ಇಲ್ಲ. ಎಲ್ಲವೂ ಸರ್ವಶಕ್ತನಾದ ಅಲ್ಲಾಹನ ಕರುಣೆಯಿಂದಲೇ ಸಾಧ್ಯ. ಮೂರನೇ ಘಟನೆ ವೀಕ್ಷಕರೇ, ಹಜರತ್ ಮೂಸಾ ಹಾಗೂ ಹಜರತ್ ಖಿಜರ್ ಅಲೈಹಿಮುಸ್ಸಲಾಂರವರ ಘಟನೆ. ಈ ಘಟನೆಯಿಂದ ನಮಗೆ ತಿಳಿಯುತ್ತದೆ, ಜ್ಞಾನವೂ ಕೂಡ ಒಂದು ಪರೀಕ್ಷೆ. ಕೆಲವೊಮ್ಮೆ ನಾವು ನಮಗೆ ಎಲ್ಲವೂ ತಿಳಿದಿದೆ ಎಂದು ಅಹಂಕಾರದಲ್ಲಿ ಸಿಲುಕುತ್ತೇವೆ. ಪರಿಪೂರ್ಣ ಜ್ಞಾನವು ಕೇವಲ ಅಲ್ಲಾಹನದೇ. ನಮ್ಮ ಜ್ಞಾನವು ಅತ್ಯಂತ ಸೀಮಿತವಾಗಿದೆ ಹಾಗೂ ಇಷ್ಟು ಸೀಮಿತ ಜ್ಞಾನದಿಂದ ನಾವು ಅಲ್ಲಾಹನ ಮಹಿಮೆಗಳನ್ನು, ಅವನ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಅಲ್ಲಾಹನ ನಿರ್ಧಾರಗಳಲ್ಲೇ ಸಂತೋಷವಾಗಿರಬೇಕು. ಸಾಕಷ್ಟು ಬಾರಿ ನಮಗೆ ಕೆಟ್ಟದಾಗಿ ಕಾಣುವುದು ವಾಸ್ತವಿಕವಾಗಿ ನಮ್ಮ ಒಳ್ಳೆಯದಕ್ಕಾಗಿರುತ್ತದೆ. ಹಾಗೂ ಜ್ಞಾನವನ್ನು ಪಡೆಯುವ ಯಾವುದೇ ವಯಸ್ಸು ಇಲ್ಲ. ಯಾವ ವಯಸ್ಸಿನಲ್ಲಾದರೂ ಸಹ ನಾವು ಜ್ಞಾನವನ್ನು ಪಡೆಯಬಹುದು. ಅಲ್ಲಾಹನು ಹಜರತ್ ಮೂಸಾ ಅಲೈಹಿಸ್ಸಲಾಂರವರಿಗೆ ಹಜರತ್ ಖಿಜರ್ ಅಲೈಹಿಸ್ಸಲಾಂರವರ ಬಳಿ ಜ್ಞಾನವನ್ನು ಪಡೆಯುವ ಆದೇಶ ನೀಡಿದಾಗ ಹಜರತ್ ಮೂಸಾ ಅಲೈಹಿಸ್ಸಲಾಂರವರು ಬಹಳ ಆಸಕ್ತಿ ತೋರಿದರು. ಹಜರತ್ ಖಿಜರ್ ಅಲೈಹಿಸ್ಸಲಾಂರವರನ್ನು ತನ್ನ ಗುರು ಎಂದು ಸ್ವೀಕರಿಸಿಕೊಂಡರು. ವಾಸ್ತವಿಕವಾಗಿ ಹಜರತ್ ಮೂಸಾ ಅಲೈಹಿಸ್ಸಲಾಂರವರು ಪ್ರವಾದಿ ಆಗಿದ್ದರು, ಪೈಗಂಬರ್ ಆಗಿದ್ದರು, ಕಲೀಮುಲ್ಲಾ ಆಗಿದ್ದರು. ಅವರು ಅಲ್ಲಾಹನಿಂದ ಡೈರೆಕ್ಟ್ ಮಾತನಾಡುತ್ತಿದ್ದರು, ಅಲ್ಲಾಹನ ಧ್ವನಿಯನ್ನು ಕೇಳುತ್ತಿದ್ದರು. ಹಾಗೂ ಈ ಶ್ರೇಷ್ಠ ಉಡುಗೊರೆ ಹಜರತ್ ಖಿಜರ್ ಅಲೈಹಿಸ್ಸಲಾಂರವರಿಗೆ ಲಭ್ಯವಾಗಿರಲಿಲ್ಲ. ಆದರೂ ಹಜರತ್ ಮೂಸಾ ಅಲೈಹಿಸ್ಸಲಾಂರವರು ಹಜರತ್ ಖಿಜರ್ ಅಲೈಹಿಸ್ಸಲಾಂರವರಿಂದ ಜ್ಞಾನವನ್ನು ಪಡೆಯುವುದರಲ್ಲಿ ಯಾವುದೇ ಸಂಕೋಚ ಮಾಡಲಿಲ್ಲ. ತನ್ನನ್ನು ಅವರಿಂದ ಶ್ರೇಷ್ಠ ಎಂದು ಭಾವಿಸಲಿಲ್ಲ. ಇಂದು ನಮ್ಮಲ್ಲಿ ಸಾಕಷ್ಟು ಜನರು ಕೇವಲ ನಮಾಜಿನ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಹೊಂದಿಲ್ಲ. ಹಾಗೂ ಅವರು ಮಸೀದಿಯ ಇಮಾಮ್ರವರಿಂದ ಅಥವಾ ಮದ್ರಸಾ ಓದುತ್ತಿರುವ ತನ್ನ ಮಕ್ಕಳಿಂದ ಈ ನಮಾಜ್ ಬಗ್ಗೆ ಕೇಳಲು ಸಹ ಸಾಕಷ್ಟು ಸಂಕೋಚ ಪಡುತ್ತಾರೆ. ಅದೇ ಮೊಬೈಲ್ ಬಗ್ಗೆ ಕೇಳಲು, ಈ ಆ್ಯಪ್ ಯಾವ ರೀತಿ ಆಪರೇಟ್ ಮಾಡಬೇಕು, ಈ ಮೂವಿ ಹೇಗೆ ಡೌನ್ಲೋಡ್ ಮಾಡಬೇಕು, ಈ ಫೋಟೋ ಅವನಿಗೆ ಹೇಗೆ ಕಳುಹಿಸಬೇಕು, ವಿಡಿಯೋ ಕಾಲ್ ಯಾವ ರೀತಿ ಮಾಡಬೇಕು, ಇದರ ಬಗ್ಗೆ ಚಿಕ್ಕ ಚಿಕ್ಕ ಮಕ್ಕಳಿಂದ ಕೇಳುತ್ತಾರೆ. ಇದರಲ್ಲಿ ಯಾವುದೇ ಸಂಕೋಚವಿಲ್ಲ. ಕೇವಲ ದೀನೆ ಇಸ್ಲಾಂ ಬಗ್ಗೆ ಕೇಳಲು ನಾಚಿಕೆ ಪಡುತ್ತಾರೆ. ಇದು ನಮ್ಮಲ್ಲಿ ಅಹಂಕಾರ ಇರುವ ಒಂದು ಮಹಾಲಕ್ಷಣ ವೀಕ್ಷಕರೇ. ಹಾಗೂ ಅಲ್ಲಾಹನು ಅಹಂಕಾರಿಗಳಿಗೆ ಅತ್ಯಂತ ದ್ವೇಷಿಸುತ್ತಾನೆ. ಹಾಗೂ ವೀಕ್ಷಕರೇ, ನಾಲ್ಕನೇ ಘಟನೆ ಹಜರತ್ ಜುಲ್ಕರ್ನೈನ್ ಅಲೈಹಿಸ್ಸಲಾಂರವರ ಘಟನೆ. ಇದರಲ್ಲಿ ನಮಗೆ ತಿಳಿಯುತ್ತದೆ, ಬಲವೂ ಕೂಡ ಶಕ್ತಿಯೂ ಕೂಡ ಒಂದು ಪರೀಕ್ಷೆ, ಅಧಿಕಾರವೂ ಕೂಡ ಒಂದು ಪರೀಕ್ಷೆ. ಅಲ್ಲಾಹನು ಯಾರಿಗೆ ಅಧಿಕಾರ ಮತ್ತು ಬಲ ನೀಡುತ್ತಾನೋ ಅವನು ಆ ಅಧಿಕಾರ ಮತ್ತು ಶಕ್ತಿಯನ್ನು ನ್ಯಾಯಕ್ಕಾಗಿ ಬಳಸುತ್ತಾನೋ, ದುರ್ಬಲರ ಮೇಲೆ ದಬ್ಬಾಳಿಕೆ ಮಾಡಲು ಬಳಸುತ್ತಾನೋ ಎಂದು ಪರೀಕ್ಷಿಸುತ್ತಾನೆ ಅಲ್ಲಾಹನು.
ಸಾರಾಂಶವಾಗಿ ವೀಕ್ಷಕರೇ, ಈ ನಾಲ್ಕು ವಿಭಿನ್ನ ಘಟನೆಗಳು ನಮಗೆ ಒಂದೇ ಪಾಠ ಕಲಿಸುತ್ತವೆ. ಆ ಪಾಠ ಏನೆಂದರೆ, ನಮ್ಮ ಬಳಿ ಪ್ರತಿಯೊಂದು ಉಡುಗೊರೆಯು ಪರೀಕ್ಷೆಯೊಂದಿಗೆ ಬರುತ್ತದೆ ಹಾಗೂ ಅಲ್ಲಾಹನನ್ನು ಮರೆಯದವನು ಮಾತ್ರ ಈ ಪರೀಕ್ಷೆಗಳಲ್ಲಿ ಸಫಲನಾಗುತ್ತಾನೆ. ಏಕೆಂದರೆ ಸಾಕಷ್ಟು ಬಾರಿ ಮಾನವ ಉಡುಗೊರೆಗಳನ್ನು ಪಡೆದ ನಂತರ ಬಂಡಾಯತನದಲ್ಲಿ ಸಿಲುಕುತ್ತಾನೆ ಹಾಗೂ ತನ್ನ ಮಿತಿಯನ್ನು ಮರೆತು ಬಿಡುತ್ತಾನೆ. ಅವನ ಈ ಕೀಳ ಕೃತ್ಯವು ಅವನ ಸರ್ವನಾಶದ ಕಾರಣವಾಗುತ್ತದೆ. ಉಡುಗೊರೆಗಳು ಅನೇಕ ಜವಾಬ್ದಾರಿಗಳೊಂದಿಗೆ ಬರುತ್ತದೆ ಎಂಬುದನ್ನು ನಾವು ಎಂದಿಗೂ ಮರೆಯಬಾರದು ವೀಕ್ಷಕರೇ. ಅಲ್ಲಾಹನು ಅನೇಕ ರೂಪದಲ್ಲಿ ನಮಗೆ ಉಡುಗೊರೆಗಳನ್ನು ನೀಡುತ್ತಾನೆ. ಮಕ್ಕಳು ನೀಡಿದ್ದಾನೆ, ತಂದೆ ತಾಯಿಯ ಜವಾಬ್ದಾರಿ ಕೂಡ ನೀಡಿದ್ದಾನೆ. ಅವರ ಪೋಷಣೆ ಯಾವ ರೀತಿ ಮಾಡಬೇಕು, ಅವರನ್ನು ಒಳ್ಳೆಯ ಮನುಷ್ಯರನ್ನಾಗಿ ಯಾವ ರೀತಿ ಬೆಳೆಸಬೇಕು, ಇಂತಹ ಒಂದು ಮಹಾ ಜವಾಬ್ದಾರಿ ಕೂಡ ಅಲ್ಲಾಹನು ನೀಡಿದ್ದಾನೆ. ಅಧಿಕಾರ ಸಿಕ್ಕಿದ್ದರೆ ಅದರ ಜೊತೆ ನ್ಯಾಯದ ಜವಾಬ್ದಾರಿಯೂ ಕೂಡ ಬಂದಿದೆ. ದುರ್ಬಲರನ್ನು ಅವರ ಹಕ್ಕು ಕೊಡಿಸುವ ಜವಾಬ್ದಾರಿಯೂ ಕೂಡ ಬಂದಿದೆ. ಸಂಪತ್ತು ನೀಡಿದ್ದರೆ ವಿನಮ್ರತೆಯಿಂದ ಅದರ ಕೃತಜ್ಞತೆ ತೋರಿಸುವ ಜವಾಬ್ದಾರಿಯೂ ಕೂಡ ಬಂದಿದೆ. ಬಡವರ ಕಾಳಜಿಯ ಜವಾಬ್ದಾರಿಯೂ ಕೂಡ ಬಂದಿದೆ. ಅವರ ಸಹಾಯ ಮಾಡಿ ಅವರ ಅಗತ್ಯಗಳನ್ನು ಪೂರೈಸಿಸುವ ಜವಾಬ್ದಾರಿಯೂ ಕೂಡ ಬಂದಿದೆ. ಜ್ಞಾನ ಸಿಕ್ಕಿದ್ದರೆ ಅದನ್ನು ಪಾಲಿಸುವ ಜವಾಬ್ದಾರಿಯೂ ಕೂಡ ಬಂದಿದೆ ಹಾಗೂ ಅದನ್ನು ಹರಡಿಸಿ ಆ ಜ್ಞಾನವನ್ನು ಬೇರೆಯವರಿಗೆ ತಲುಪಿಸುವ ಒಂದು ಜವಾಬ್ದಾರಿಯೂ ಕೂಡ ಬಂದಿದೆ. ಸೊ ವೀಕ್ಷಕರೇ, ನಮ್ಮ ಬಳಿ ಅಲ್ಲಾಹನ ಕಡೆಯಿಂದ ಬರುವ ಪ್ರತಿ ಒಂದು ಉಡುಗೊರೆ ಒಂದು ಜವಾಬ್ದಾರಿಯೊಂದಿಗೆ ಬರುತ್ತದೆ. ಆ ಜವಾಬ್ದಾರಿಯನ್ನು ನಾವು ಗುರುತಿಸಿ ಅದನ್ನು ಪಾಲಿಸಬೇಕು. ಇಲ್ಲದಿದ್ದರೆ ಅದರ ಫಲಿತಾಂಶ ನಾವು ಈ ಲೋಕದಲ್ಲೂ ಕಾಣುತ್ತೇವೆ ಹಾಗೂ ಅಂತ್ಯವಿಲ್ಲದ ಪರಲೋಕದಲ್ಲಿ ಕಠಿಣ ಶಿಕ್ಷೆಯು ನಾವು ಅನುಭವಿಸಬೇಕಾಗಿದೆ. ಸೊ ವೀಕ್ಷಕರೇ, ಇದು ನಮಗೆ ಸೂರೆ ಕಹಫಿನಿಂದ ಕಲಿಯಲು ಸಿಕ್ಕಿರುವ ಪಾಠಗಳು. ಇನ್ನು ಈ ನಾಲ್ಕು ಘಟನೆಗಳಿಂದ ನಿಮಗೆ ಯಾವ ಯಾವ ಪಾಠ ಕಲಿಯಲು ಸಿಕ್ಕಿದೆ ಅದನ್ನು ನೀವು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಇನ್ಶಾಲ್ಲ ನಿಮಗೆ ಅರ್ಥವಾಗಿರುವ ಪಾಠಗಳನ್ನು ನೀವು ವಿವರಿಸಿದರೆ ಮುಂದಿನ ಭಾಗ ನಾವು ಆ ಎಲ್ಲ ಕಮೆಂಟ್ಸ್ಗಳನ್ನು ರೀಡ್ ಮಾಡಿ ಎಲ್ಲ ವೀಕ್ಷಕರವರೆಗೆ ನಿಮ್ಮ ಅಭಿಪ್ರಾಯವನ್ನು ತಲುಪಿಸುತ್ತೇವೆ. So that's it for today. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.